ಪೂಜ್ಯರ ಪಾದಕ್ಕೆ ಮಣಿದು ಇಟ್ಟೋತಕ ಭಾಷಣ ಮಾಡಿ ಮಾತಾಡಿ ಹೋದವರು, ಇನ್ನು ಮುಂದೆ ಮಾತಾಡಬೇಕಾದವರು ಭಾಳ ಮಂದಿ ಇದಾರು. ಅದಕ್ಕೆಲ್ಲರಿಗೂ ಟೈಮ್ ಬರ್ತೈತಿ, ಸ್ವಲ್ಪದ್ರಾಗ ಮಾತಾಡತ್ತೇಳಿ ಪೂಜ್ಯರು ನನಗೆ ಹೇಳ್ಯಾರು. ಸುರುವಿಗೆ ನಮ್ಮ ನಿಮ್ಮ ದರ್ಶನ ಒಂದೇ, ಸರ್ವ ಮಂಡಲಕ್ಕೆ ಶರಣಾರ್ಥಿ ಒಂದೇ, ಗುರುವಿನ ಧ್ಯಾನ ಮಾಡುವುದೊಂದೇ, ಶತ್ಕೋಟಿ ಜನರು ಸಭಾ ಕೂಡಿರಲಿ ಕೇಳು ಕಿವಿಯು ಒಂದೇ, ಬೆಳೆಯುವ ತಾಯಿಯ ಮಲೆಹಲ ಒಂದೇ, ತಿಳಿಯುವ ಸದ್ಗತಿ ದಾರಿಯು ಒಂದೇ, ಗುರುವಿನ ಮೂಲ ಮಂತ್ರ ಒಂದೇ, ದೇವರ ನಾಮ ನಾವು ಕೊಟ್ಟಿದ್ದರೇನು ಮಾಡು ಭಕ್ತಿ ಒಂದೇ, ಬಡವ ಬಲ್ಲವನ ಮರ್ಯಾದೆ ಒಂದೇ, ಸತ್ಯ ನಿತ್ಯ ನೋಡು ನಾಲಿಗೆ ಒಂದೇ, ಬಲ್ಲವಗೆಲ್ಲ ಕಾಣುವುದೊಂದೇ, ಸೂರ್ಯಪ್ರಕಾಶ ಬ್ರಹ್ಮಾಂಡ ತುಂಬ ಸೂರ್ಯನ ಮುಂದೆ ಡ್ಯೂಟಿಗೆ ಚಂದ ಆಗುದಿಲ್ಲ. ಅದಕ್ಕೆ ಇವತ್ತು ನಮ್ಮ ಹಗಲಿ ಸೂರ್ಯನಂತ ಪೂಜ್ಯರು ಇವತ್ತು ನಮ್ಮ ಮುಂದದಾರ, ಒಕ್ಕಲ್ತನದ ತಾಯ್ಬೇರ್ನ ಅವ್ರು ಅದಾರ. ಮೊದಲ ಒಂದು ಹಿಂಡು ಕುರಿಗಳನ್ನು ಹೊರಡಿಸುವಂತ ಪುಂಡ ಕುರುಬರಿದ್ರು. ಅವಾಗ ಭಾಳ ಮಂದಿ ಹಿಂಡು ಕುರಿ ಹೊಳಸ್ತಿದ್ರು. ಈಗಿಲ್ಲ, ಅವರು ಒಂದು ನಾಲ್ಕು ಐದು ಕುರಿ ಅವ್ರು ಸಾಕ್ಯಾರ. ಹತ್ತಾರು ಕುರಿಗೆ ಇಪ್ಪತ್ತು ಕುರಿ ಬಿತ್ತು ಅಂತ ರೈತರಿದ್ರು. ಅವರು ಎರಡು ಎಕರೆ ಮೂರು ಎಕರೆಗೆ ಬಂದಾವು. ಮತ್ತಿನ್ನ ಭಾಳ ಮಂದಿ ಪುರಾಣ ಮಂದಿ ಕೂಡ್ಸವ್ರಿದ್ರು. ನಮ್ಮ ಸಿದ್ದೇಶ್ವರ ಅಪ್ಪಗಳು, ಇಬ್ರಾಹಿಂ ಸುತಾರ್ ಅವರು, ಆಮೇಲೆ ಈಶ್ವರ್ ಮಂಟ್ರು ಅವರು ಸಭಾ ಕೂಡಿಸ್ತಿದ್ರು. ಇನ್ನು ಅಂತ ಮಂದಿ ಕೂಡ್ಸಾಕ ಇನ್ನು ಒಬ್ಬರು ಯಾರು ತಾಯಿ ಬೇರೆ ಉಳ್ದಾರ ಅಂದ್ರೆ ನಮ್ಮ ಕಣ್ಣೀರು ಮಾಡಿದ ಅಜ್ಜಾರು ಒಬ್ಬರೇ ಉಳ್ದಾರ, ಅವರೇ ಉಳ್ದಾರ. ಆ ಸಭಾ ನಿಂದ್ರದು ಅವ್ರಿಗೆ, ಅವ್ರು ಬಿಟ್ರೆ ಯಾರಿಗೂ ನಿಂದ್ರದಿಲ್ಲ. ಯಾಕಂದ್ರೆ ಕುರಿ ಒಟ್ಟು ದಡ್ಡಿ ಬಾಗ್ಲ ಕರ್ದು ಹರಿದು ಹೋಗಿಬಿಟ್ಟಾವ. ಇವು ಒಟ್ಟು ನಮ್ಮ ಕುರಿ, ಇವು ದಿನ ಕೂಡಿ ಮೇವ್ತಾವ್ರಿ, ಇವು ನಗಲಿಸಿ ಬ್ಯಾರಿ ಮಾಡಬೇಡ್ರಿ, ಇವು ಒಟ್ಟು ನಮ್ಮ ಕುರಿ, ಇವು ಒಟ್ಟು ನಮ್ಮ ಕುರಿ, ಇವು ದಿನ ಕೂಡಿ ಮೇವ್ತಾವ್ರಿ, ಇವು ನಗಲಿಸಿ ಬ್ಯಾರಿ ಮಾಡಬೇಡ್ರಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ಭಾಳ ಮಂದಿ ಭಾಳ ತಕ ಇಟ್ಟಿಟ್ಟು ಎಲ್ಲ ಹೇಳಿದ್ರು, ಎಲ್ಲ ಮಾಡಿದ್ರು. ಕೂಸಿನ ತೂಗೋರು ಅವ್ರ, ಕೂಸಿನ ತೊಟ್ಲ ತೂಗೋರು ಅವ್ರ, ಚಿವುಟಿ ಜಗಳ ಹಚ್ಚಿ ಹೋಗೋರು ಅವ್ರ. ಹೀಗಾಗಿ ನಾವೆಲ್ಲ ಏನು ಮಾಡ್ಬೇಕು ರೈತರು, ನಾವೆಲ್ಲ ನಡುಕಡೆ ಏನಾಗ್ಯ ಅಂತಂದ್ರೆ ನಾವೆಲ್ಲ ಹೆಂಗಂದ್ರೆ ಗಾಂಟಿ ಕೊಡ್ತಲ್ಲ ನಡು ಗಾಂಟಿ, ಈ ಕಾಡಿ ಗಾಂಟಿ ಡಣಲ್ಲ, ಈ ಕಾಡಿ ಗಾಂಟಿ ಡಣತ್ತಲ್ಲ, ಹಂಗೆ ನಾವು ರೈತರು ಈ ಕಾಡಿ ನಾವ ಡಣಲ್ಲ, ಆ ಕಡೆ ಅವ್ರ ಬರೇ ನಾವು ಒಟ್ಟರು ಕೂಡಿ ಅಳಗಾಡಿಸಿ ಹೋಗಿಬಿಡ್ತಾರೆ. ಯಾರು ನಮ್ಮನ್ನು ಉದ್ಧಾರ ಮಾಡೋರು, ಯಾರು ಉದ್ಧಾರ ಮಾಡೋರಿಲ್ಲ. ಏನು ಉದ್ಧಾರ ಆಗಬೇಕು ಅನ್ನೋ ಒಂದು ಭಾವನೆ ಇತ್ತಂದ್ರೆ ನಿಮ್ಮ ದುಡುಕಿ, ನಿಮ್ಮ ನಂಬಿಕೆ, ನಿಮ್ಮ ಶಕ್ತಿ ನಿಮ್ಮನ್ನು ದೊಡ್ಡವ್ರು ಮಾಡ್ತತಿ. ಯಾರಿಂದ ದೊಡ್ಡವ್ರಾಗಕ್ಕೆ ಸಾಧ್ಯ ಇಲ್ಲ, ಯಾರು ಮಾಡೋರಿಲ್ಲ, ಯಾರು ಮಾಡಂಗಿಲ್ಲ. ಯಾಕಂದ್ರೆ ನಾವು ಒಟ್ಟರು ಏನಾಗಿತ್ತು ಅಂತ ತಿರ್ಕೊಳ್ಳೋರು ಬೆನ್ನು ಹತ್ತೇವು. ಕಳ್ಳರು ನೋಡ್ರಿ, ಜಗತ್ತು ಹೆಂಗಾಗೈತೆ ಅಂದ್ರೆ ಒಂದು ಮಾತು ಹೇಳ್ತೀನಿ. ಕುಡ್ಡನ ಗಂಟ ಕಿವುಡು ತುಡುಗು ಮಾಡ್ತಾನೆ, ಮೂಗ್ ನಿಂತ್ಕೊಂಡು ನೋಡ್ತಾನೆ, ಹಂಗಾಗೈತೆ. ಕುಡ್ಡನ ಗಂಟ ಕಿವುಡು ತುಡುಗು ಮಾಡಕತ್ತೇನ, ಮೂಗ್ ನಿಂತ್ಕೊಂಡು ನೋಡ್ತಾನೆ, ಕುಡ್ಡಗ ಕಣ್ ಕಾಣುವಲ್ಲ. ಮತ್ತೆ ಇವ್ ಕಿ ಕಿವುಡು ತುಡುಗು ಮಾಡ್ತಾನೆ ಹೇಳೋದು ಆಮ್ಯಾಗ ತಗೋತೇ ಅಂದ್ರೆ ಕೀ ಕೇಳವಲ್ಲ. ಇದು ಮುಂದೆ ನಿಂತು ಹೇಳಬೇಕಂತೈತಿ, ಇದಕ್ಕೆ ಮಾತು ಬರುವಲ್ಲ. ಹಂಗಾಗಿ ಬಿಟ್ಟೇವು ನಾವು ಎಲ್ಲರೂ, ಏನು ಮಾಡೋಕ್ಕಾಗೋದಿಲ್ಲ. ಅಪ್ಪವ್ರ ಕಡೆದ್ದು ಏನೂ ಆಗೋದಿಲ್ಲ, ಯಾರ ಕಡೆನೂ ಯಾವ್ದು. ಇವು ಹಬ್ಜನ್ ಹುಳ ಎಬ್ಸವ್ರ ಬೇರೆ ಇರ್ತಾರೆ, ಜೇನ್ ಬಿಡ್ಸವ್ರ ಬೇರೆ ಇರ್ತಾರ. ಹಬ್ಜನ್ ಹುಳ ಎಬ್ಸವ್ರ ಬೇರೆ, ಜೇನ್ ಬಿಡ್ಸೋಳವ್ರು ಬೇರೆ, ಹುಳ ಕಡ್ಸೋನ್ ಮನೆಗೆ ಹೋಗಿ ಮಕ್ಕೊಂದು ದವಾಖಾನೆ ಸೂಜಿ ಮಾಡ್ಸೋಳವ್ರು ಅವ್ರು ಬೇರೆ.
ಅವ್ರು ಬೇರೆ ಇರ್ತಾರೆ. ಅದಕ್ಕೆ ಹಿಂಗೆಲ್ಲ ಆಗಬಾರ್ದು. ಯಾಕಂದ್ರೆ ನಮ್ಮ ರೈತರು ಹೆಣಿವಾರ ಏನಾಗೈತಿ ಅಂದ್ರೆ ಅಪ್ಪ ಅವ್ರಿಗೆ ಇನ್ನ ಗೊತ್ತೈತಿಲ್ಲ ಒಬ್ಬ ನಮ್ಗೆ ನಾ ಭಾಳ ಬ ತೆಳಗಿನ ಮಟ್ಟ ಮಂದಿ ಕೂಡ ಬದುಕ್ತೀನಿ, ಅಡ್ಡಾಡ್ತೀನಿ, ನೋಡ್ತೀನಿ. ಅಪ್ಪ ಯಪ್ಪ ಪುಣ್ಯದವ್ರ, ನೀವಿಟ್ಟು ಮಂದಿ ಸ್ವಾಮಿಗಳು ಅದಿರಿ, ನಿಮ್ಮಿಂದ ನಮ್ಮ ರೈತ ಬಾಂಧವರಿಗೆ ಒಂದು ಪುಣ್ಯದ ಕೆಲಸ ನೀವು ಒಂದು ಮಾಡಬೇಕು. ಏನು ಮಾಡ್ಬೇಕಂದ್ರೆ ಈ ಎಲ್ಲ ಈ ಎಂಥ ಕಾಯ್ದೆ ತಂದೆ ತಪ್ಪು ನಮ್ಮ ಸರ್ಕಾರ ಯಾರ ಮೇಲೆ ಯಾರ್ದು ಈಗ ಇಲ್ಲ ಅಧಿಕಾರ, ಆದ ಗಂಡ ಬಡಿಯಂಗಿಲ್ಲ, ಮದ್ವೆ ಹೆಂಡತಿನ ಕಣ್ಣಿಗೆ ಕಂಡ್ರು ಹಿಡಿಯಂಗಿಲ್ಲ, ತುಡುಗು ಮಾಡೋರು ಹಿಂಗೆ ಆಗಿಬಿಟ್ಟೈತಿ. ಯಾರು ಯಾರು ಹಿಡಿಯವಲ್ರು. ಏನು ನೋಡಿ ಕೇಳ್ತೇವೆ ಜನ ನೋಡ್ತೇವೆ, ಅವ್ರು ಇವ್ರು ಬೇವ್ತಾರೆ, ಇವ್ರು ಅವ್ರು ಬೇವ್ತಾರೆ, ನಿಮ್ಮ ಬೈಲಿಗೆ ತಗೋತೇವೆ, ನಿಮ್ಮದು ಬೈಲಿಗೆ ತಗೋ, ನಮ್ಮದು ಯಾರು ಬೈಲಿಗೆ ತೆಗ್ಯಾರ, ನಾವು ನೀರಾಗ ಮುಳುಗಾಕತ್ತೀವಿ, ಅವ್ರು ತೆಗಿಯಕ್ಕೆ ಹೊಟ್ಟವ್ರು. ನಾವು ರೈತರು ನೋಡೋರು ಯಾರು? ರೈತರು ನೋಡೋರು ಯಾರು ಅಂದ್ರೆ ಒಂದು ಪರಮಾತ್ಮ. ಪರಮಾತ್ಮ ಒಬ್ಬನ ನಮ್ಮನ್ನು ನೋಡೋ, ಅವನಿಂದ ನಾವೆಲ್ಲ ಉಳಿಬೇಕು, ಬಾಳ್ಬೇಕು. ಇನ್ನು ನೋಡೋದ್ರಿಂದ ಯಾರಿಂದ ಏನೂ ಆಗೋದಿಲ್ಲ. ಇವ್ರು ಒಟ್ಟು ನಮ್ಮ ಗಂಟ ಗಪ್ ಮಾಡಿ ನಮ್ಗೆ ಟೊಪ್ಪಿ ಹಾಕಿ ಹೋಗಿಬಿಡ್ತಾವ, ಏನಿಲ್ಲ. ಇವ್ರು ಹಂಗೆ ಮಾಡ್ತೇವೆ, ಹಿಂಗೆ ಮಾಡ್ತೇವೆ, ಇಟ್ಟದ್ದು ಮಾಡ್ತೇವೆ, ಇಡ್ದಂಗೆ ಮಾಡ್ತೇವೆ, ನಿಮ್ದು ನಿಮ್ಗೆ ಇಲ್ದಂಗೆ ಮಾಡ್ತೇವೆ ಅಂತ ಹೇಳಿಬಿಡ್ತಾವ. ಹೋಗಿ ಹೇಳಿದ್ರಲ್ಲ, ಇದು ಸಾಕು, ಇದು ಸಾಲ್ಯಾಗ ಮಾಸ್ತರ್ಗಳು ನೌಕರಿ ಪಗಾರ ಕೊಡೋರಿಲ್ಲ, ಅವು ಭಿಕ್ಷಾ ಬಿಡಕತ್ಯಾವು, ಸಾಲಿ ಕಲ್ತು ಹುಡುಗರು ಹಾಳಿ ಹಿಡ್ಕೊಂಡು ಅವು ಅಡ್ಯಾಡಕತ್ಯಾವು, ಅವಕ್ ನೌಕರಿ ಸಿಗುವಲ್ದು, ಹುಡುಗಿಯರಿಗೆ ಗಂಡ ಸಿಗುವಲ್ಲ, ಹುಡುಗ ಹೋಗೈತಿ ಹುಡುಗಿ ಹೋಗೈತಿ. ಏನ್ ಸಾಲಿ ಕಲ್ತು ಏನ್ ಮಾಡೋದೈತಿ? ಏನ್ ಸಾಲಿ ಕಲ್ತು ಏನ್ ಮಾಡೋದೈತಿ? ಭೂಮಿಯಾಗ ದುಡಿಯಾಕ ಬರುವಲ್ದು, ಹೆಣ್ಣು ಹುಡುಗಿಯರ್ ಗಂಡು ಹುಡುಗರು ಲಗ್ನ ಆಗವಲ್ರು. ನಾನ್ ನಾ ಮನ್ಸಿಗೆ ಬಂದವ್ರು ಮಾಡ್ಕೋತೀವಿ ಅಂತಾರ. ಜಾತಿ ಅವ್ರು ನಡಿವಲ್ದು, ಕುಲದವ್ರು ನಡಿವಲ್ದು, ಹಿರಿಯವ್ರು ನಡಿವಲ್ದು, ಯಾರ್ಯಾರು ನಡಿವಲ್ದು. ಇದು ಹೆಂಗ್ ನಡಿಬೇಕಿನ್ನ? ಇದನ್ನ ನೆಡೆಸವ್ರು ಯಾರು? ಇದನ್ನ ನೆಡೆಸವ್ರು ಯಾರು? ಒಂದ್ ದಿವ್ಸ ಮಂದಿ ಉದ್ದ ನಂಗಿ ಹಾಕೊಂಡ ರಾಜಕೀಯ ಮಾಡಾಕತ್ತಿ, ರಾಜಕೀಯ ಅವ್ರು ಬೆನ್ನ ಹತ್ತಿ ಕತ್ರಿ ತಗೊಂಡ್ ಅವ್ರು ಹೊಂಟಾರ, ಕತ್ರಿ ತಗೊಂಡ್ ಅವ್ರು ಹೊಂಟಾರ. ಮತ್ತೆ ಇಲ್ಲಿ ಗಳ್ಯಾಗ ತೆಗೆದು ಹೋಗೋರು ಬೆನ್ನ ಹತ್ತಿದ್ದ ದುಡಿಯಾಕ ಬರ್ತಾರ, ಅವ್ರು ಭೂಮಿಯಾಗ ದುಡಿಯೋರು ತಾ ಪಗಾರ ಅಂತಾರ. ಅವ್ರು ದುಡಿಯಾಗ ಭೂಮಿಯಾಗ ದುಡಿಯವಲ್ರು ಪಗಾರ್ತಾ ಅಂತಾರ. ಅವ್ರದ್ದು ಹಂಗ ಗಂಡ್ರ ಮನೆಗೆ ಹೇಂದು ಹುಡುಗಿ ಬರೋಳು ನನಗೆ ಪಗಾರ ಕೊಟ್ಟು ನಾನು ಅರ್ಧ ಪಾಲ ಕೊಡೋದು ಕೋರ್ಟ್ನಾಗ ಹಾಕಿ ಹೋಗ್ತಾಳೆ. ಯಾರು ಹೇಳೋರು ಇಲ್ಲ ಇದಕ್ಕೆ. ಇದು ನಮ್ಮ ರೈತರು ಏನಾಗೈತೆ ಅಂದ್ರೆ ಆಸರು ಇಲ್ಲದ ಕೂಸಾಗೈತಿ. ಇದಕ್ಕೆ ಯಾರು ಹೆಣ್ಣು ಕೊಡುವಲ್ರ, ರೈತರಿಗೆ ಯಾರು ಹೆಣ್ಣು ಕೊಡುವಲ್ರ. ಯಾಕೆ ಕೊಡಲ್ಲ ಅಂತ ಕೇಳ್ಬೇಕು ಬಂದಿಲ್ಲ. ಯಪ್ಪ ನಮ್ಮ ಹುಡುಗಿ ಸಾಲಿ ಕಲ್ತೈತಿ, ಒಂದ್ ನಾಲ್ಕು ದುಡ್ಡು ಹೋಗೋದಕ್ಕ ಆ ನೌಕರಿ ಅವ್ರು ಕೊಡ್ತೇವೆ. ಏನಿದೆಲ್ಲ? ಅವಾಗ ನೌಕರಿ ಸಿಗುವಲ್ಲ, ಇವ್ರಿಗೆ ಗಂಡ ಸಿಗುವಲ್ಲ, ಅಪ್ಪ ಅವನು ಹುಚ್ಚಿ ಬಿಡುವಲ್ಲ. ಯಾರು ಮಾಡ್ಬೇಕು? ಇನ್ನೇನಾದ್ರೂ ನಮ್ಗೆ ದಾರಿ ತೋರ್ಸ್ಬೇಕಾಗಿದ್ರೆ ನಮ್ಮ ಕನ್ಯಾ ಮಠದ ಅಪ್ಪಗಳು ಬಂದಾರ ಇವತ್ತ, ಅವರ ಒಂದು ನಮ್ಗೆ ದಾರಿ ತೋರ್ಸ್ಬೇಕು. ಇನ್ ಮಂದಿ ಎಲ್ಲ ಏನು ಬಂದೈತೆ ಅಂದ್ರೆ ರೈತರಿಗೆ ಹೆಣ್ಣು ಕೊಡುವಲ್ರಿ, ದುಡಿಯಾರಿಗೆ ಹೆಣ್ಣು ಕೊಡುವಲ್ರ. ಮತ್ತಿನ್ನ ಏನು ಅದು ಎಂತದು ಭಾಳ ಫಜೀತಿ ಆಗೈತಿ. ಪಡೆದ ಬಂದ ಮಾನವ ಜನ್ಮ ಹಡಿದ ತಾಯಿ ತಂದಿಯಂತೆ ಶ್ರೇಷ್ಠ ಪದವಿ ಪಡ್ಕೊಂಡಾರ ಒಕ್ಕಲಿಗರು. ಪ್ರಜಾಪಾಲಕನಾಗಿ ಮೇಟಿ ವಿದ್ಯೆ ಒಲಿಸಿದರು, ಜೀವ ಗ್ರಂಥಕ್ಕಾಗಿ ನವಧಾನ್ಯ ಬೆಳೆಸಿದರು.
ಜೀವ ಬಿಟ್ಟ ಸೇವೆ ಇಲ್ಲ, ಸೇವೆ ಬಿಟ್ಟ ಜೀವ ಇಲ್ಲ, ಶಿವನ ಸರ್ಪರಾದ ನಮ್ಮ ಒಕ್ಕಲಿಗರು. ಬಸ್ ಭೂಮಿಗೆ ಅಧಿಷ್ಠಾನ ಬಸವಣ್ಣ ಆದ ದೇವರು, ಅವನ ಸೇವೆ ಮಾಡಿ ಧನ್ಯರಾದ ಒಕ್ಕಲಿಗರು. ರಂಟಿ ಕುಂಟಿ ಹೊಡೆದ ನಾವು ನಟ್ಟು ಕರ್ಕಿ ಹಸನ ಮಾಡಿ ಮೇಘರಾಜನ ದಾರಿ ಕಾಯು ಒಕ್ಕಲಿಗರು. ಬಿತ್ತು ಬೀಜ ತಂದ ಉಡಿಯಲ್ಲಿ ಕಟ್ಟಿಕೊಂಡರು, ರೋಣಿ ಆರಾತ್ರಿ ಮಿರ್ಗ ಮಳೆಗೆ ಬಿತ್ತಿ ಬಂದರು. ಭಾವಶುದ್ಧ ರೈತರು ಬಾವಿ ಕ್ಯಾರಿ ಕಡಿಸಿದಾರು, ಬಾಳಿ ಬದಲಿ ಕಬ್ಬು ಮೊದಲಾಗಿ ಹೆಚ್ಚಿದರು, ಉತ್ತಮ ಗೊಬ್ಬರದಿಂದ ಪೀಕ್ ತಯಾರು ಮಾಡಿದರು, ರೈತರ ಕಬ್ಬದಿಂದ ಸಕ್ಕರೆ ಫ್ಯಾಕ್ಟ್ರಿ ಆದ ತಯಾರು. ಲಕ್ಷ್ಮೀ ಹತ್ತಿ, ಅಪಲಂಡ ಹತ್ತಿ, ಜಯ ಜಯ ಹತ್ತಿ, ಜವಾರಿ ಹತ್ತಿ ಪೀಕ್ ಮಾಡಿ ಸೋಕು ಇಲ್ಲದ ದುಡಿಯವರು. ಅಕ್ಕಡ ಭಾರಸ್ಥಾನಕ್ಕೆ ಹತ್ತಿ ಸಪ್ಲೈ ಮಾಡಿದರು, ಅದ ನೂಲು ತೆಗೆದ ಸುದ್ದ ಕಾದಿ ನೇದಿದರು. ನಾ ಹೆಚ್ಚ ನೀ ಹೆಚ್ಚ ಕಲ್ವೀಗ ಹೆಚ್ಚನ್ನು ಲೌಕಿಕರು. ಕಾಯ್ದೆ ಕಾನೂನು ತೆಗೆದ ಕಾಗದ ಪತ್ರ ಬರೆದವರು, ರೈತರ ಅನ್ನದಿಂದ ಇವರು ಎಲ್ಲ ಬದುಕಿರವರು. ಮೂಗು ಕೊಟ್ಟ ಒಡಿಯಾನ ಮರ್ತ ನಾವು ಹಾಡುವುದಲ್ಲ, ನತ್ತಿಗಾಗಿ ಪತ್ತರ್ನ ಹುಡುಕವರು. ಮೂಗ ಇಲ್ಲದ ನತ್ತು ಯಾವಲ್ಲಿಡುವವ, ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡವರು, ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡವರು. ಅಪ್ಪ, ಇವತ್ತ ನಾ ಪೂಜ್ಯರಿಗೆ ಒಂದು ಮಾತು ಏನ್ ಬೇಡ್ಕೋತೀನಿ ಅಂದ್ರೆ, ಎಲ್ಲ ಕಡೆ ಒಡ್ಡಾಡಿ ನೋಡಿದ್ದೆ, ದಿಕ್ಕು ದಿವಾಳಿ ಆಗೈತಿ. ಹದ್ದ ಹಡ್ಡಲಿಗೆ ಹರಿದು ಪ ಇಟ್ಟು ಹಿಡ್ಕೊಳಕ್ ಬರ್ಲಂಗ ಆಗಿಬಿಟ್ಟೈತಿ. ಚಾದರ ಕಿತ್ಕೊಂಡು ಕಿನಾರಾಗೈತಿ. ಈ ಕಾಡ್ ತೆಳಾಕ್ ಹೊಕ್ಕೆವು ಉಳ್ಳಾಗಡ್ಡಿ ಇದು ಸುರ್ಪಾಣ ಇದು ಹಾಕ್ಬಿಡ್ತಾರೆ. ಈ ಕಾಡ್ ಹೊಕ್ಕೆವು ಒಟ್ಟು ತೊಗರಿ ಹಾಕ್ಯಾರ, ಈ ಕಾಡ್ ಬರ್ತೇವು ಕಬ್ಬು ಹಾಕ್ಯಾರ. ಒಬ್ಬರ ಒಂದ ರೈತರ ಮನ್ಯಾಗರ ಒಂದ್ ಹತ್ತೆರಡು ಚೀಲ ಜೋಳ ಗಡಂಚಿ ಮ್ಯಾಗದಾವ, ಗಡಂಚಿ ಅಂತೂ ಇಲ್ಲ ಇಲ್ಲ ಗಡಂಚಿ ಇಲ್ಲ, ಹಾಗೇ ಇಲ್ಲ. ನಾವು ರೈತರು ಅಂತ ಹೇಳ್ತೇವೆ. ರೈತರ ರೈತರ ಮನ್ಯಾಗ ನಾಲ್ಕೆತ್ತು ಬಂದೋಬಸ್ತ್ ಅದಾವ, ಅವು ಇಲ್ಲ. ಒಟ್ಟು ಟ್ರ್ಯಾಕ್ಟರ್ ತಗೊಂಡ್ ಬಡಿಯಾಕತ್ತೇವು, ಗೊಬ್ಬರ ಇಲ್ಲ ಇಲ್ಲ. ನಾವು ಮೊದಲು ನಮ್ಮ ಹಿರಿಯರು ಬಿತ್ತು ಮುಂದೆ ಒಂದು ಎಂಥ ಜನ ಬಿತ್ತಿದ್ರು ನಮ್ಮ ರೈತರಂದ್ರೆ ಪೀಕ್ ಬದ್ಲಿ ಮಾಡ್ತಿದ್ರು. ಈ ವರ್ಷ ಹತ್ತಿ ಹಾಕಿದ ಹೊಲಕ್ಕೆ ಜೋಳ ಹಾಕುವುದು, ಜೋಳ ಹಾಕಿದ ಹೊಲಕ್ಕೆ ಸುರ್ಪಣ ಹಾಕುವುದು, ಸುರ್ಪಣ ಹಾಕಿದ ಹೊಲಕ್ಕೆ ಗೋಧಿ ಹಾಕುವುದು, ಪೀಕ್ ಬದಲು ಮಾಡ್ತಿದ್ರು. ಪೀಕ್ ಬದಲು ಮಾಡಿ ಭೂಮಿ ಬೆಳುತ್ತಿದ್ರು, ಭೂಮಿ ಬೆಳುತ್ತಿದ್ರು, ಹೆಂಡಿ ಗೊಬ್ಬರ ಹಾಕ್ತಿದ್ರು. ಮನ್ಯಾಗ ಹತ್ತೆರಡು ದನಕರ ಇರ್ತಿದ್ವು. ಆ ದನಾನು ಇಲ್ಲ, ಕರಾನು ಇಲ್ಲ. ಇವು ಎಲ್ಲ ಪಾಕೆಟ್ದಾಗ ಹಾಲು ತಗೊಂಡ್ಬಂದು ಚಹಾ ಮಾಡ್ಕೊಂಡು ಕುಡಿಯಾಕತ್ತೈತಿ ಮಂದಿ. ರೈತರ ಮನೆಯಾಗ ಪ್ಯಾಕೆಟ್ದಾಗ ಹಾಲು ತರ್ತಾವ. ಯಾಕಂತ ಕೇಳಿ ರೈತರ ಮಕ್ಕಳು ನೋಡ್ತೀನಿ ನಾನೆಲ್ಲ ಸಾಲಿ ಕಲ್ ಸಾಲಿ ಕಲ್ತು ಕಲ್ತ ಯಪ್ಪ ನಮ್ಮ ದೇಶ ಎಲ್ಲ ಹಾಳಾಗತ್ತೈತಿ. ಕರೆ ಅಂದ್ರೆ ಪೂರ ಹಾಳಾಗೈತಿ. ಸಾಲಿ ಕಲ್ತವ್ರಿಂದ ನಮ್ಮ ದೇಶ ಹಾಳಾಗೈತಿ. ನಮ್ಗೆ ಗಾಂಪಡ ಮಂದಿಲಿಂದ ಏನೂ ಆಗಿಲ್ಲ. ಅದು ನಿಜವಾಗ್ಲೂ ಹಂಗ ರತ್ನ ಹಂಗೈತಿ, ಗಟ್ಟಿ ಬಂಗಾರ ಹಂಗೈತಿ. ಕಲ್ತವ್ರೆ ನಮ್ಮ ದೇಶ ಹಾಳು ಮಾಡ್ಯಾರ. ಇದನ್ನ ಮೊದಲು ನೆನಪಿನಾಗ ಇಟ್ಕೋರಿ. ಮೊದಲು ನನ್ನ ಕಳಿಸಿದ್ ಹೇಳ್ರ, ನನ್ನ ನಿಮ್ ನಿಮ್ಮ ಮುಂದೆ ಹೇಳ್ತೀನಿ, ನಾ ಬಂದು ಹೇಳಿ ಮಾತಾಡ್ತಿಲ್ಲ. ನನ್ನ ಮಗ ನೌಕರಿ ಎತ್ತ ಪೊಲೀಸ್ ನೌಕರಿಗೆ ಬೆಳಗಾವ್ ಕರ್ಕೊಂಡೋಗಿ ಎಂಟ್ರಿ ಕರ್ಕೊಂಡೋಗಿದ್ರು. ಕರ್ಕೊಂಡು ಹೋದಾಗ ಶಂಕರ್ ಬಿದ್ರಿ ಅವರು ಒಂದು ಮಾತು ಹೇಳಿದ್ದ, ಬಿದ್ರಿ ಏನು ಯಾಕೆ ನೀವು ಬಂದಿ ಅದು ಹೇಗ್ರಿ, ನಾವೊಂದು ಮಾತು ಹೇಳಿದ್ರೆ ನನ್ನ ಮಗಗೆ ನೌಕರಿ ಅವರು ಅವತ್ತು ಪೊಲೀಸ್ ಮಾಡ್ತಿದ್ರು. ನಾ ಏನು ಮಾಡಿದ್ನಿ, ಯಪ್ಪ ದೇವ್ರ ನನ್ನ ಮಗ ನೌಕರಿ ಹತ್ತಬಾರ್ದು ಅಂದೆ, ನೌಕರಿ ಹತ್ತಬಾರ್ದು ಅಂದೆ. ಯಾಕಂದ್ರೆ ಒಂದು ನೌಕರಿ ಬಡಗಿ ತಗೊಂಡು ನೀವು ಬರೀ ಹೆಂಡ್ತಿನ ಮಕ್ಕಳ ಊರನ್ನ ಮಂದಿನ ಕಾಕೋತ ಹೋಗ್ಕಾನು, ನಮ್ಮ ಹೊಲ ಯಾರು, ನಮ್ಗೆ ಅನ್ನ ಯಾರು ಹಾಕೋರು, ಏನು ಮಾಡೋದು ಅದು. ಇವತ್ತು ನನ್ನ ಮಗ ವರ್ಷ ಒಂದು ಐವತ್ತು ಚೀಲ ಜೋಳ ಬೀಳ್ತಾನೆ, ಒಂದು ಲಕ್ಷ ರೂಪಾಯಿ ಎರಡು ಲಕ್ಷ ರೂಪಾಯಿ ರೊಕ್ಕ ಬೀಳ್ತಾನೆ. ಅದನ್ನು ನನ್ನ ನಾವು ಒಟ್ಟರು ಮನ್ಯಾಗ ಊಟ ಮಾಡ್ತೀವಿ. ದನ ಕರ ಹೆಂಡಿ ಹಿಕ್ಕಿ ಕಟ್ಟಿಗೆ, ನಾವು ಇವತ್ತಿಗೂ ಕಟ್ಟಿಗೆ ಒಲೆ ಎಲ್ಲ ಊಟ ಮಾಡ್ತೀವಿ. ಆದ್ರೆ ಈಗ ಎಲ್ಲರ ಮನ್ಯಾಗ ಸಿಲಿಂಡ್ರ್ ಬಂದ ಸಿಲಿಂಡ್ರ್ ಬಂದು ಸಿಲಿಂಡ್ರ್ ಬಂದು ನೀವು ನೋಡ್ಕೊರಿ, ಆ ಜಿರ್ಲಿ ಅದು ಭಾಳ ಹೆಚ್ಚಾಗ್ಯಾವ. ಎಲ್ಲರ ಮನ್ಯಾಗ ಜಿರ್ಲಿ ಆಗ್ಯಾವ, ಹುಳ ಹೆಚ್ಚಾಗ್ಯಾವ. ಆ ಹುಳ ನೋಡ್ರಿ, ಅವು ಅವು ಮತ್ತು ಅವು ಹೊಡ್ಯಕ್ಕೆ ಎಣ್ಣೆ ತರ್ಬೇಕು, ಅವು ಹೊಡ್ಯಕ್ಕೆ ಎಣ್ಣೆ ತರ್ಬೇಕು. ಈಗೆಲ್ಲ ಬೀ ಬೀ ಪಾಕಿಟ್ದಾನ ಬೀಜಗಳು ಗೊಂಜಾಳಕ್ಕೆ ಹುಳ ಬೀಳಕತ್ಯಾವ. ಕೆಟ್ಟ ಮಂಡ ಬದಕದು ಗೊಂಜಾಳ ಅಂತ ಬೇಕಿ ಇವತ್ತು ಹುಳ ಬೀಳಕತ್ಯಾವ, ಜ್ವಾಳಕ್ಕೆ ಹುಳ ಬೀಳಕತ್ಯಾವ. ಬರೀ ಎಣ್ಣೆ ಹೊಡೋದು, ಒಂದು ಗಾಡಿಗೆ ಎಣ್ಣೆ, ಗಾಡಿ ಹೊಡ್ಯಾವ ಎಣ್ಣೆ, ಮನಿಗೆ ಎಣ್ಣೆ, ಹೊಲಕ್ಕೆ ಎಣ್ಣೆ, ರೊಕ್ಕ ಕೊಟ್ಟು ಹಾದತ್ ನಮ್ದು ಒಟ್ಟದು ಕೊಳ್ಳಿ ಒಟ್ಟು ರೊಕ್ಕನ ಆಗ್ಯಾವ. ಅದ ಏನು ಹೇಳ್ತೀನಿ ನೀವು ಭಾಳ ಮುಂದಾಗ್ಯಾವ, ನಾವು ಮುಂದೋಗಿ ಹೇಳ್ತಾರೆ. ಹಿಂದಕ್ಕೆ ಯಾರೋ ಒಂದು ಊರಾಗ ತುಡುಗು ಮಾಡೋರು ಒಂದು ಊರಿಗೆ ತುಡುಗ್ ಹೋಗಿದ್ರಂತ, ತುಡುಗು ಮಾಡಿದ್ರು, ಏನು ಆಟ ತುಡುಗು ಮಾಡಿದೇವ್, ನಾವು ಇಟ್ಟು ತುಡುಗು ಮಾಡಿದೇವ್ ಬಂದು ರಾತ್ರಿ ನಾಳೆ ಕೂತು ತಿರ್ದ ತಿರ್ದಾರು, ಗಿಡಕ್ಕೆ ಕಟ್ಟಿದ ಹಗ್ಗ ಬಿಚ್ಚಿದ್ರು, ಬೆಳಕಕ್ಕೆ ಹಗ್ಗ ತಿರ್ತಿದ್ರು. ನಮ್ಮನ್ನ ಹಿಡಿಯವ್ರು ಯಾರು ಹತ್ತಿದ್ರು? ನಾವು ಒಟ್ಟರು ಅಂಥವ್ರಾಗ್ಯಾವ. ಈಗ ನಾವು ಶಾನ್ಯಾರಾಗ್ಯಾವ, ದೊಡ್ಡವ್ರಾಗ್ಯಾವ, ಮುಂದೆ ಹೋಗ್ಯಾವ, ಎಲ್ಲಿ ಹೋಗ್ಯಾವ ಮರ? ನಮ್ಮ ಸಮಾಜಕ್ಕೆ ಕಟ್ಟಿದ ಹಗ್ಗನ ಬಿಚ್ಚಿಲ್ಲ ನಮ್ಮದು. ಯಾರು ದೊಡ್ಡವ್ರು ಇಲ್ಲ, ಒಟ್ಟರು ದಡ್ಡರಾಗ್ಯಾವ. ದಡ್ರ ಪೂರ ಏನೇನು ಇಲ್ಲ ಇಲ್ಲ. ಅದಕ್ಕೆ ಇಂಥದ್ದು ಆಗೋದಕ್ಕೆ ಬೇಡ. ಇವತ್ತು ನಿಮ್ಗೊಂದು ಮಾತು ಏನು ಹೇಳಿದ್ರೆ, ದಯಮಾಡಿ ನಿಮ್ಮೂರಾಗ ನೋಡ್ರಿ ನೀವು, ಅವ ಸಾಲಿ ಕಲ್ತ ಹುಡುಗಾರ ವಾಜಿ ಆಗಿರ್ತೈತಿ, ಚೊಣ್ಣ ವಾಜಿ ಇರ್ತೈತಿ, ಅವ್ನು ಹೆಣ್ಣು ಕೊಡ್ತೇನೆ ಅಂತಾರ. ಸಾವಿರ ಮಂದಿಗೆ ದುಡ್ದು ಅನ್ನ ಹಾಕು ರೈತಗೆ ಹೆಣ್ಣು ಕೊಡಕ್ಕೆ ಒಲ್ಲೆತ್ತಾರ. ಅವ್ರ ಲಜ್ಜಿಗೆಡು, ನಾವು ಲಜ್ಜಿಗೆಡು, ನಮಗೆ ತಿಳಿವಲ್ಲಾಗೈತಿ. ಅಲ್ಲ ಯಾಕೆ ಎಟ್ಟಿರಿ ಅವ ದೀತ ಹತ್ತು ಮಂದಿಗೆ ನಿಂತು ಅನ್ನ ಹಾಕ ಸಾಯ್ಸಲು ಸರ್ದಾರ ಹೆಣ್ಣು ಕೊಡಲ್ರ. ಇವು ಊರ್ ಲಪುಟ್ಟು ನೌಕರಿ ಮಾಡಿ ಕಿಸೆ ಕತ್ತರಿಸಿ ನೀವು ನೌಕರಿಗೆ ಹೆಣ್ಣು ಕೊಡ್ತಾರ, ನೀವು ಹೆಣ್ಣು ಕೊಡ್ತಾರ. ಏನು ಹಣಿ ಹಣಿ ಬಡ್ಕೊಳ್ತಾವ ನೀವು? ಈ ಹುಚ್ಚರ ಕೈಯಾಗ ಕಲ್ಲು ಕೊಟ್ಟು ಇದ್ರಿಗೆ ನಿಂತಾಗೈತಿ. ದಯಮಾಡಿ ನಿಮ್ಮ ಮಕ್ಕಳು ಭಾಳ ಶಾ ಭಾಳ ದೊಡ್ಡವ್ರು ಮಾಡಕ್ ಹೋಗ್ಬ್ಯಾರಿ, ಭಾಳ ಶಾನ್ಯಾರು ಮಾಡಕ್ ಹೋಗ್ಬ್ಯಾರಿ. ಹೆಣ್ಣು ಹುಡುಗನ್ ಭಾಳ ಅಂತ ಉದ್ದಾಗಿ ಕಲ್ಸಿದ್ರ ನಿಮ್ಮ ಕೈಗೆ ಹತ್ತುದಿಲ್ಲ. ಹೆಣ್ಣು ಹುಡುಗರಂತೂ ಕೈಗೆ ಹತ್ತುದಿಲ್ಲ. ನಿಮ್ಮ ಮುಂದೆ ಭಾಳ ದೂರ ಹೋಗೈತಿ ಬಸ್ತಾನೆ. ಯಾರು ಹೇಳಾರಿಲ್ಲ, ಯಾರು ಕೇಳಾರ್ರಿ. ನಮ್ಮ ಪ ಪೂಜ್ಯ ಸ್ವಾಮಿಗಳು ಅವರು ಹೇಳಂಗಿಲ್ಲ, ನೀ ಹೆಂಗತ್ತೀರಿ ಹೆಂಗೆ ಆಶೀರ್ವಾದ ಮಾಡಿ ಕಳಿಸ್ಬಿಡ್ತಾರೆ ಅವ್ರು. ನೀವು ಹೆಂಗತ್ತೀರಿ ಹೆಂಗೆ ಅವ್ರು ಅವ್ರು ಹೋಗ್ತಾರು. ಮತ್ತು ಶಾಲೆಯ ಮಾಸ್ತರ್ಗಳು ನೀವು ಹೆಂಗದ ಅಲ್ಲಿ ಕಲ್ತ್ರ ಕಲ್ತ್ರಿ ಬಿಟ್ಟು ಬಿಡಿ, ನಿಮ್ಮ ಹಣಿ ಬರ್ರಿ, ನಮ್ಗೇನು ಮಾಡ್ತಾರೆ ಅವ್ರು ಗಪ್ಪ ಇರ್ತಾರೆ. ರಾಜಕೀಯ ಅವರು ಹತ್ತೈತ್ರಿ ಅವ್ರೆ ಹಚ್ಕೋರಿ, ನಿಮ್ಮ ಊರಿಗೆ ನೀವು ಹಚ್ಕೋರಿ, ಬೇಡ ಹಿಂದಿಗಡೆ ಬಂದು ಹಚ್ಚು ಯಾರು ಪೊಲೀಸರು ಕೊಟ್ಟು ಕಳಿಸಿಬಿಡ್ತಾರ ಅವರು.
ಅವ್ರು ಹಂಗ ಇವ್ರು ಹಿಂಗ, ಮಾಸ್ತರ್ಗಳು ಹಂಗ. ತಾಯಿ ತಂದೆ ಸಿಕ್ಕಿ ಮಕ್ಳು ಹೇಳೋರು, ಮಾಸ್ತರು ಅರ್ಬಿ ಉಟ್ಕೊಳ್ಳೋದು ತೊಟ್ಕೊಳ್ಳೋದು ಹೇಳೋಲ್ಲ. ನಮ್ಮ ಅಣ್ಣ ಒಂದು ಫಂಕ್ಷನ್ಗೆ ಹೋಗಿದ್ದೆ, ಫಂಕ್ಷನ್ಗೆ ಹೋದಾಗ ನೋಡಿದ್ದೆ ಹೆಣ್ಣು ಹುಡುಗಿಯರು ತುರುಬಿಲ್ಲ, ಹೆಣುಲಿಲ್ಲ, ಜಡಿ ಇಲ್ಲ, ಉತ್ತಕ ರಂಗುಲ್ಲ ಬಿಟ್ಟಾರು. ಏನು ಅವ್ರ ನೆಮಣ್ಯಾರ ಲವ್ಲ್ಯಾರ ಹಾಕೊಳ್ಳೋಂಥ ಗಗ್ರಿ ಹಾಕೊಂಡವು ಬಂದು ಬಿತ್ತು ನೋಡಿದ್ನಿ. ಯವ್ವ ನಮ್ಮೂರು ಜೋಗ ಸಾಮನ್ ದರ್ಗಾದಾಗ ದೇವ್ ಬಡ್ದವ್ರು ಇದ್ರಿ ಯವ್ವ ನಿಮ್ಮಂಗ ಒಟ್ಟರು ಹಂಗೆ ಕಾಣಕತ್ತೀರಿ ನನಗಂದ. ಏನ್ರಿ ಹುಡುಗಿ ತೊಡಗಿ ನೋಡಿ ಗಂಡು ಹುಡುಗರು ನೋಡ್ರಿ, ಅವು ಮಳಬಲ ಗಡ್ಡ ಬಿಡ್ತಾವ, ಎತ್ತಗರ ಅರ್ಧ ತಲೆಗೆ ಹೋಗ್ಕೊಂಡು ಅವು ಎದ್ದವ. ಇವು ಹೆಣ್ಣು ಹುಡುಗಿಯರು ಆ ಲವ್ಲ್ಯಾರ ಹಾಕೋತಿದ್ರ, ಆ ಚೂಡಿದಾರ ಇವ್ರು ಊರವ್ರು ಹಾಕೋತಾರ. ಆ ಲೆಮನ್ಯಾರ ಹಿಂಬರ್ಗಿ ಗಗ್ರಿ ಹಿಂಬರ್ಗಿ ಗುಂಡಿ ಕಸಿ ಕಟ್ಕೋತಿದ್ರು ಅವ್ರು. ಇವ್ರು ಊರನವ್ರು ಅವ್ರು ಕಸ್ಕೊಂಡು ಇವ್ರು ಕಟ್ಕೊಂಡು ಹೊಂಟಾರ. ಇವ್ನ ಯಾಕೆ ಕಟ್ಕೋತಾರ ಯಾರು ಕೇಳೋರಿಲ್ಲ. ಆದ ಗಂಡ ಕೈ ಅನ್ನಂಗಿಲ್ಲ, ಅತ್ತಿ ಮಾವ ಕೊಯ್ ಅನ್ನಂಗಿಲ್ಲ, ಊರನ್ ಹಿರಿಯರು ಮೇವು ಅನ್ನಂಗಿಲ್ಲ. ಇಂಥದ್ರಾಗ ನಮ್ಮ ಸಮಾಜ ಉದ್ಧಾರ ಆಗಲಿ ಉದ್ಧಾರ ಆಗಲಿ ಅಂತ ಯಾರು ಅಂತಾರ್ರಿ? ಗಟ್ಟು ನ್ಯಾಯ ಹೇಳೋದು ಹಿರಿಯಾಗ ಮರ್ಯಾದೆ ಇಲ್ಲ. ಗಟ್ಟಿಯಾಗಿ ನ್ಯಾಯ ಹೇಳೋಣ ಅಂತೇಳಿ ಯಾರೇ ಅವನೇ ಮಾಡ್ತೀರಿ, ಕಂಪ್ಲೇಂಟ್ ಕೊಟ್ಟು ಬಿಡ್ರಿ ಬನ್ನಿ. ಆ ಗಂಡ ಮನೆಗೆ ನಡೆಯಂಗಿಲ್ಲ, ಆಕಿ ಕೋರ್ಟ್ನಾಗ ಹಾಕಿ ಇದು ಪಾಲ ಕೇಳ್ತಾರೆ ಗಂಡ. ಇವ್ರು ಅರ್ಧ ಮುರ್ಧ ವಕೀಲರು ಪೊಲೀಸರು ಇವರು ಕೊಡ ಕಂಪ್ಲೇಂಟ್ ಹಿಡ್ಕೊಂಬ ಮಾಡಿ. ಮಳ್ಳ ಮಂದಿನ ಸುಳ್ಳು ಹೇಳಿ ಕೇಳಿದ ಹಗಲು ಅದೇನು ಬುಟ್ಟಾಳ ಬುತ್ತಿ ಕಟ್ಟಿರೋ ಸುಳ್ಳು ಹೊರಲಾರ್ದು ಹೊರಲತ್ತ. ಹಂಗೆ ಬುಟ್ಟಾಳ ಮಂದಿ ಕಂಪ್ನ್ಯಾಗ ಸಿಕ್ಕಿ ಬಿಟ್ಟೇವು ನಾವು. ನಮ್ಮ ರೈತರು ಎಂದು ಉದ್ಧಾರ ಆಗುದೈತಿ? ಗೊಬ್ಬರದಾಗ ಅವ್ರು ಕೆತ್ತಾರ, ಕಬ್ಬಿನಾಗ ಇವ್ರು ಕೆತ್ತಿಸ್ತಾರ, ಆಳುಗಳು ಅವ್ರು ಗುಮ್ತಾರ. ಅದು ಇದು ಕಬ್ಬಿನ ಸೆಪ್ಪಿನ ಸಿಕ್ಕರೆ ಸಿಕ್ತಿ ಸಿಗಲಿಕ್ಕೆ ಹರ ಹರ ಓದೋ ಓದೋತ್ ಹೋಗಿ ಒಟ್ಟರಿಂದ ಆಗೈತಿ. ಅದಕ್ಕೆ ದಯಮಾಡಿ ಒಂದು ನೀವೆಲ್ಲ ಏನಾಗ್ಬೇಕಂದ್ರೆ ಹಿಂಗೆ ಕೈ ಮಾಡೋದು ಹೋಗ್ಬೇಕು, ಹಿಂಗೆ ಕೈ ಮಾಡೋದು ಹೋಗ್ಬೇಕು. ಮೊದಲು ರಾಜಕಾರಣಿಗಳು ನಿಮ್ಗೆ ದುಡ್ಡು ಕೊಡಕ್ ಬಂದ್ರೆ ನಿಮ್ಮನ್ನ ಮೆತ್ತ ತಗೊಂಡ್ಬಿಡ್ತೇವೆ ಅಂತ ಹೇಳ್ರಿ. ಯಾಕೆ ಹಾಕತ್ತಿ ನೋಡೋಣ. ಒಟ್ಟರು ಗುಂಡ್ಯಾಗ ಹೋಗತ್ತೇನೆ, ಅವ್ರ ಕೈ ಕೊಟ್ಟಲ್ಲಿ ಹೋಗಿ ರೊಕ್ಕ ಇಸ್ಕೊತೇವಿ, ಅವ್ರಿಗೆ ಅವ್ರ ಹಾಕದಲ್ಲಿ ಓಟ್ ಹಾಕ್ತೇವೆ, ನೀವು ಎಂಟು ದಿನ ಹತ್ತೈದು ದಿನ ನಿಷೇಧ ಇರ್ತೇವಿ. ಆ ನೆಮನ್ಯಾರ ಹೆಣ್ಮಕ್ಳು ಹಳೆಯಾರು ಮೇಯ್ಸಿರ್ತಾರಲ್ಲ ಒಂದು ತಿಂಗಳು, ಮೂರು ತಿಂಗಳು ನಮ್ಮನ್ನು ಮೇಯ್ಸಿರ್ತಾರ. ಹೋತ ಕಡಿಯಾತ ಹೋತ ಕಡ್ಕಡ್ ದನ ಕಡ್ದು ಮೇಯಿಸ್ತಾರ, ತಿಂತೇವಿ, ನಿಷೇಧ ಓಟ್ ಹಾಕ್ತೇವಿ. ಕೇಳ ಹೇಳೋರು ಇಲ್ಲ, ಕೇಳೋರು ಇಲ್ಲ. ದಯಮಾಡಿ ಹಂಗೇನೂ ಆಗಬಾರ್ದು. ಇನ್ನು ನೀವೆಲ್ಲ ರೈತರು ಎಚ್ಚೆತ್ಕೊಡ್ರಿ. ಯಾವ್ರಿಗೆ ಇವ್ರಿಗೆ ಏನ್ರಿ ಸಾಲ ಮಾಡಿಬೇಡ, ನಿಮ್ಮ ಭೂಮಿಯಾಗ ನೀವು ದುಡ್ರಿ, ನಿಮ್ಮ ಭೂಮಿ ತಾಯಿ ನಿಮ್ಗೆ ಬೇಡಿದ್ರೆ ಕೊಡ್ತಾಳ. ಮತ್ತೆ ಯಾರು ಬೆನ್ನತ್ತಾರ ಹೋದ್ರೆ ಯಾರು ಏನು ಕೊಡಂಗಿಲ್ಲ, ಯಾರು ಏನು ತಗೊಳಂಗಿಲ್ಲ. ದುಡಿಲಾರ್ದ ಹೊಟ್ಟೆ ತುಂಬಂಗಿಲ್ಲ, ನಡಿಲಾರ್ದ ಊರು ಬರಂಗಿಲ್ಲ, ಮಳೆ ಆಗ್ಲಾರ್ದ ಭೂಮಿ ಹಸಿ ಆಗಂಗಿಲ್ಲ. ನಾವು ದುಡಿಲಾರ್ದ ನಮ್ಮ ಬದುಕು ನೆಟ್ಟಗೆ ಆಗಂಗಿಲ್ಲ. ಇದ ಒಂದು ಬದುಕ. ಅದಕ್ಕೆ ಎಲ್ಲ ಎಲ್ಲ ಏನು ಹೇಳಿದ್ರು ಅಂದ್ರು ಇಟ್ಟೋತಕ ಎಲ್ಲರೂ ಭಾಳ ಚಂದ ಹೇಳ್ಯಾರ. ಇನ್ನು ನಮ್ಮ ಕಣ್ಣೇರಿ ಅಪ್ಪರ ಮಾತು ಕೇಳ್ಬೇಕಂತ ಕೂತೇವಿ. ಯಾಕಂದ್ರೆ ನಾವು ಹೇಳ್ತಿದ್ದೇವೆ, ನಾವು ಬಿಟ್ಕೊಟ್ಟು ಹೋಗೋರು ಅಪ್ಪರ ಗಟ್ಟಿಯಾಗಿ ಕೂತೇವಿ ಎಲ್ಲ ಮಂದಿ. ಅವ್ರು ಇಲ್ಲಿಗಾರ ಯಾರು ಗಟ್ಟಿ ಕುಂದಿರ್ತಿದ್ದಿಲ್ಲ. ಅದಕ್ಕೆ ನಾನು ಮಾತಾಡಕ್ಕೆ ಹಚ್ಚಿ ನಾವು ಯಾರು ತಪ್ಪು ಮಾತಾಡೀನಿ, ಏನೇ ಮಾತಾಡಿ ಹಾಗೆ ಕಣಯಾರ ಕಡದಾರು, ನೀರ್ಯಾರ ಹೊಡೆದಾರು, ಹೊತ್ತೇರಿ ಮೇಟಿ ಜಡದಾರು, ಹೊತ್ತೇರಿ ಮೇಟಿ ಜಡದಾರ ಈ ಊರ ಮುತ್ತೈದರ ಬಂದ ಮುರಿದಾರು, ಹಂತಿಯ ಹೊಡೆಯವರು ಹಂಚಿಕೆ ತೆಗೆದಾರು, ಚಾದ ಬೋಗಾಣಿ ಒಲಿ ಮುಂದೆ, ಚಾದ ಬೋಗಾಣಿ ಒಲಿ ಮುಂದೆ ಇಟ್ಟುಕೊಂಡ ಚಾ ಕುಡದ ಹಂತಿ ಹೊಡೆದಾರು, ಕಣದಾಗ ಕಂಕಿರ್ಲಿ ಒಲಿಯಾಗ ಬೆಂಕಿರ್ಲಿ, ಬಿಂಕಿರ್ಲು ನಿಮ್ಮ ಮಣದಾಗ, ಬಿಂಕಿರ್ಲು ನಿಮ್ಮ ಮಣದಾಗ ಶಂಕಪ್ಪಣ, ಸುಂಕಿರ್ಲು ನಮ್ಮ ಕಣದಾಗ ಅಂತ ನಮ್ಮ ರೈತರು ಅವಾಗ ಹೇಳ್ತಿದ್ರು. ಅಕ್ಕ ಅಚ್ಚಿ ಒಳ್ಳೆ ಲಕ್ಷ್ಮಿ ಈಚೆಗ್ಯಾಕ ಬಂದಳು, ಅಚ್ಚಿ ಒಲ್ಲ ಲಕ್ಷ್ಮಿ ಈಚೆಗ್ಯಾಕ ಬಂದಳು, ರಾಶಿಯ ಬುತ್ತಿಗೆ ಆಸೆ ಮಾಡಿ ಬಂದಳು, ಯಾಕೋ ಬಸವ ಮೆಲ್ಲಕ್ಕ ನಡತು, ಕಣಕೆಲ್ಲ ರಾಶಿ ಮೊಣಕಾಲಿಗೆ ಗೊತ್ತು, ಹಂತಿ ಹೊಡ್ತಿದ್ರು ಅವಾಗ ಬೆಳ್ಳ ಬೆಳ್ತಾನ ಹಾಡಿ, ಯಾರು ಹಾಡಿ ಅವಳ ಹೊಲಕ್ಕ ಮಿಷನ್ ಹಚ್ಚಿಬಿಟ್ಟೈತಿ, ಬ್ಯಾಳ ಹೊಲನ ಮಿಷನ್ ಅದು ಏನೇ ಪಜಿ ಪಾಗೈತಿ, ಹಾಗೆಲ್ಲ ಆಗೈತಿ. ಆದ್ರೆ ಇನ್ನೇನು ಮಾಡಂಗಿಲ್ಲ, ನಮ್ಮ ಅಳತಿ ನೀರು ಹೋಗೈತಿ, ಕೈಯನ್ ಜಾರ ಚಾದರ ಜಾರಿ ಅದು ದೂರ ಹರ್ಕೊಂಡು ಹೋಗೈತಿ. ಇನ್ನು ನಮ್ಮ ಸಿಕ್ಕರೆ ಉಳಿತ್ರಿ, ಪುಣ್ಯ ಬಂದು ಉಳ್ತತಿ. ಅದಕ್ಕೆ ನನಗೊಂದು ಹಾಡ ಅಂತ ಹಾಡ್ತೇವ್ರಿ. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು, ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು, ನಾವು ಹೇಳಿದ್ದು ಕೇಳ್ತಾವ ನಮ್ಮ ದೇವರು. ನಾವು ಹೌದಂದ್ರೆ ಹೌದು ಅಂತಾವು, ನಾವು ಅಲ್ಲಂದ್ರೆ ಅಲ್ಲಂತಾವು, ನಕ್ಕರ ನಮ್ಗೂಡ ನಗ್ತಾವು, ಅತ್ತರ ನಮ್ಗೂಡ ಅಳ್ತಾವು. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು. ನಾವು ಬೈಲಾಗಿಟ್ಟಾರ ಬೈಲಾಗಿರ್ತಾವ, ಗುಡಿಯಾಗಿಟ್ಟಾರ ಗುಡಿಯಾಗಿರ್ತಾವ, ಮಸೀದಿಯಾಗಿಟ್ಟಾರ ಮಸೀದಿಯಾಗಿರ್ತಾವ, ಚರ್ಚ್ನಾಗಿಟ್ಟಾರ ಚರ್ಚ್ನಾಗಿರ್ತಾವ. ನಾವ್ ಇದ್ದಂಗೆ ಇರ್ತಾವ ನಮ್ಮ ದೇವ್ರು. ನಾವು ಇವತ್ತಿ ಹಚ್ಚಿದಾರೆ ಇವತ್ತಿ ಹಚ್ಕೋತಾವ, ನಾವು ಕುಕ್ಮ ಹಚ್ಚಿದಾರೆ ಕುಕ್ಮ ಹಚ್ಕೋತಾವ, ನಾವು ಭಂಡಾರ ಹಚ್ಚಿದಾರೆ ಭಂಡಾರ ಹಚ್ಕೋತಾವ, ನಾವು ಗಂಧ ಹಚ್ಚಿದಾರೆ ಗಂಧ ಹಚ್ಕೋತಾವ. ನಾವ್ ಇದ್ದಂಗೆ ಇರ್ತಾವ ನಮ್ಮ ದೇವ್ರು. ನಾವು ಹಾಲ ತುಪ್ಪ ಸುರಿದಾರ ಕುಡ್ತಾವು, ನಾವು ಹೋಳಿಗೆ ಹುಗ್ಗಿ ಮಾಡಿದಾರೆ ಉಣ್ತಾವು, ನಾವು ಕುರಿ ಮಾಡಕ್ಕೆ ಹೋದ್ರೆ ತಿಂತಾವು. ನಾವ್ ಇದ್ದಂಗೆ ಇರ್ತಾವ ನಮ್ಮ ದೇವ್ರು. ಈ ಮಾತಾಡೋ ದೇವ್ರ ಮರ್ತೇವು, ನಂಬಿಕೆ ದೇವ್ರ ಕೈ ಬಿಟ್ಟೇವು, ಇಲ್ಲದ ದೇವ್ರ ಹುಟ್ಸೇವು, ಅಲ್ಲದ ಊರಿಗೆ ಹೊಂಟೇವು. ನಾವ್ ಇದ್ದಂಗೆ ಇರ್ತಾವ ನಮ್ಮ ದೇವ್ರು. ಎಷ್ಟಕ್ಕೊಂದು ದೇವರ ಗುಡಿ ತುಂಬ ಊರು ತುಂಬ ದೇವರಾಗ್ಯಾವ, ಯಾರೂ ಸುದ್ದಾಗಿಲ್ಲ. ಊರು ತುಂಬ ಸಾಲಾಗ್ಯಾವ, ಯಾರೂ ಸುದ್ದಾಗಿಲ್ಲ. ದಿನ ಊರಾಗ ಹತ್ತು ಪುರಾಣ ಹೇಳ್ತಾರ, ಯಾರೂ ಸುದ್ದಾಗಿಲ್ಲ. ಒಟ್ಟು ಕೇಳೋದು, ಊಟ ಮಾಡೋದು, ಗಂಗಳ ಗಪ್ ಮಾಡೋದು, ಹೋಗಿಬಿಡುದು. ಪುರಾಣಕ್ಕೆ ಬರ್ತಾರ, ಗಂಗಳ ಗಪ್ ಮಾಡಕ್ಕೆ ಬಂದಿರ್ತಾರ ಪುರಾಣಕ್ಕೆ. ಅದೇನ್ ಕೇಳಬೇಕು, ಪುರಾಣ ಹೆಂಗಿತ್ತೆ, ಭಾಳ ಚಲೋ ಇತ್ತ, ಏನಿಲ್ಲ ಏನ್ ಭಾಳ ಪುರಾಣ ಅಂತ ಏನ್ ಏನ್ ಹೇಳಿದ್ರು ಏನಿಲ್ಲ, ಅವರೆಲ್ಲ ಹೇಳಿದ್ರು, ನಾ ಅಲ್ಲಿ ಊಟ ಮಾಡ್ಕೊಂತ ಪುರಾಣ ಹೇಳಿದ್ರು ಹೇಳಿದ್ರು ಅಂತ ಬಿಡ್ತಾರ. ಯಪ್ಪ ಇಂಥರಾಗ ಇನ್ನು ಎಷ್ಟು ಎಷ್ಟು ವರ್ಷ ಹೇಳುದು. ಸರ್ವಜ್ಞನು ಹಿಂಗ ಹೇಳಿ ಹೇಳಿ ಸತ್ತು ಹೋತ, ಕನಕದಾಸನು ಹೇಳಿ ಹೇಳಿ ಹಿಂಗ ಸತ್ತು ಹೋತ, ಪುರಂದರದಾಸ ತಂಬೂರು ಹಿಡಿದು ಬಾರಿಸಿ ಬಾರಿಸಿ ಅವ್ರು ಗಪ್ಪ, ಸಿದ್ದೇಶ್ವರ ಅಪ್ಪಗಳು ಹೇಳಿ ಹೇಳಿ ಅವ್ರು ತಣ್ಣಗಾಗಿ ಹೋಗ್ಬಿಟ್ರು. ಮತ್ತೆ ಇಬ್ರಾಹಿಂ ಸುಲ್ತಾನ್ ಅದು ಹೇಳಿ ಹೇಳಿ ಹಂಗೆ ಹೋತು. ನಾವು ನಾವು ಹಂಗೆ ಈಗ ಬಗಳಿ ಗುಡ್ಡಕ್ಕೆ ನಾಯಿ ಬಗಳಿ ಬ್ಯಾಸತ್ ಬಡ್ಕೊತತ್ತಲ್ಲ, ಹಂಗೆ ನಮ್ದೆಲ್ಲ ಬಾಯ್ ಗುಡ್ಡಕ್ಕೆ ಬಗಳಿದ ನಾಯಿ ಬೂದಿ ಹ್ಯಾ ಸತ್ತತ್ತ, ಹಿಂದ್ಕ ಒಂದು ನಾಯಿ ಹಿಂಗ ಸತ್ತತ್ತ, ಕಡ್ಕೊಳ್ಳೋ ನಾಯಿ ಎಡ್ತಾಗ ಸತ್ತತ್ತ. ನಮ್ಮ ಬಾಳೆ ಹಿಂಗ ಆಗೈತಿ. ನಾವು ಹೇಳೋದನ್ನ ಹೇಳ್ದೈತಿ, ಜನ ಮಾಡೋದನ್ನ ಹೇಳ್ದೈತಿ. ನೀವು ಹೆಂಗೆ ಅಂತೀರಿ, ನಾವು ಹಂಗೆ ಅನ್ಕೋತ ಹೋಗ್ಬಿಡ್ತೇವೆ.
ಏನ್ ನಡೆಯಂಗಿಲ್ಲ. ನಮ್ಮ ಬಾಳೆ ಏನಾಗಿತ್ತದ, ನೀಲಾಗ ನೀರಾಗ ನಾಯಿ ಕುಣಿ ಕಾಲು ಬಡ್ದು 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 ಗಪ್ ಬಡ್ದು ಕಣ್ಣು ಮುಚ್ಚಿ ಹೋಗಿಬಿಡ್ತತ್ರ, ಹಂಗಾಗಿಬಿಡ್ತೈತಿ. ಮುಂದೆ ಬರೋರು ಏನಾರ ಚೆಂದಾಗಿ ಮಾಡಲಿ. ನಾವೊಂದು ಮಾತು ಅಪ್ಪಾರ ಒಂದು ಮಾತು, ಅವರು ಈ ಘಟಪ್ರಭಾಕ್ಕೆ ಬಂದಾಗ ಸಿದ್ದೇಶ್ವರ ಅಪ್ಪಗಳು ಅಂತೇಳಿ ಒಂದು ಮಾತನ್ನು, ದಡ್ರಿಗೆ ಧೈರ್ಯ ಬಾಳತ್ತ, ಶಾನ್ಯಾರ ಸಂಶಯ ಬಾಳತ್ತ. ನಾ ಅಪ್ಪಾರಿಗೆ ಒಂದು ಮಾತು ಹೇಳಿದ್ದೆ. ಎಂಥ ಮಾತು ಅಂದ್ರೆ ಅವ್ರ ಅಪ್ಪರ ಬರ್ದ ಬರ್ತಾರಂತೇಳಿ ನಾನು ಅಜ್ಜಾರ ಅಲ್ಲೇ ನಿಲ್ಲಿಸ್ಕೊಂಡಿದ್ರು ಅವತ್ತ. ಆ ಯಪ್ಪರ ಇಷ್ಟು ವರ್ಷ ಪುರಾಣ ಹೇಳಿದ್ರಿ ಅಪ್ಪಾರ, ಏನಾರ ಸುಧಾರಣೆ ಆತೇನ್ರಿ ಸಮಾಜ ಆತಂದು ಸಿದ್ದೇಶ್ವರ ಅಪ್ಪಗಳಿಗೆ. ಸುಳ್ಳು ಹೇಳುದಿಲ್ಲ ಈ ಮಾತು. ಅವ್ರೊಂದು ಮಾತು ಹೇಳಿದ್ರು ಶಾನ್ಯಾರವರು, ಒಂದು ಮಾತು ಹೇಳಿದ್ರು, ಸಿದ್ದಪ್ಪ ಅಲ್ಲೇ ಹೊಲಸು ಬಿದ್ದಿತ್ತು, ಅಲ್ಲಿ ಕಸ ಕಸಬರಿಗೈತಿ, ಅದನ್ನ ಹಸನು ಮಾಡ್ಕೊಂಡು ನಾವು ಕೂತೇವೆ, ಮುಂದೆ ಬರೋರು ಹಸನು ಮಾಡ್ಕೊಂಡರ ಕುಂದ್ರಲಿ, ಬೇಡ ಅದ್ರಾಗರ ಕುಂದ್ರಲಿ ಅವ್ರು ಹೇಳಿದ್ರು. ಅವ್ರು ಹೇಳಿದ್ರು. ಅದಕ್ಕೆ ಯಪ್ಪ ಇನ್ನು ಮುಂದೆ ಅವ್ರು ನಿಮಗೆ ಇದನ್ನ ಚಲೋ ತಂಗ ಮಾಡಿ ಇಂಥದ್ದೆಲ್ಲ ಮಂದಿ ಇಂಥ ದೊಡ್ಡ ಜಾತ್ರೆ ಮಾಡಿ ಒಂದು ಅದ್ಭುತ ದೇವ್ರ ಗುಡಿ ಕಟ್ಟಿರಿ. ನಾವು ನೋಡಿದ್ದೆ ಇವತ್ತು ಗುಡಿ ನೋಡಿದ ಒಂದು ನನಗೆ ಭಾಳ ಪುಣ್ಯ ಐತಿ. ನಾನು ಇಲ್ಲಿ ಕರೆಸಿ ಆ ದೇವಸ್ಥಾನ ಗುಡಿ ತೋರಿಸಿದಂಥ ಪುಣ್ಯಾತ್ಮರಿಗೆ ಮೊದಲು ಕೈ ಮುಗುತ್ತೇನೆ. ಯಾಕಂದ್ರೆ ಅದ್ಭುತ ಗುಡಿ ಕಟ್ಟಿರಿ. ಆ ಹಂಪಿಯ ಹಂಪಿ ಅವಾಗ ಹಂಪಿಯಾಗ ಏನೋ ಇತ್ತೆ ನಾನು ಇಲ್ಲ ಇಲ್ಲ ಹಂಪಿ ಅಪ್ಪನಂತ ಗುಡಿ ಮಾಡಿರಿ. ನಿಮ್ಗೆಲ್ಲರಿಗೂ ಶಬ್ದಾರ್ಥ ಹೇಳ್ತೇನೆ. ಆ ಗುಡಿ ಕಟ್ಟಿರಿ, ನಮ್ಮ ಪೂಜ್ಯರ ಅಪ್ಪನ ಇವತ್ತಿಲ್ಲಿ ತಂದು ಕೂಡ್ಸಿರಿ. ಇವರಿಂದ ಒಂದು ಜಲ ಪಾವನ ಆಗಲಿ, ನಾವು ನೀವು ಎಲ್ಲರೂ ಅವ್ರ ಮಾತು ಕೇಳಿ ಒಂದಿಷ್ಟು ನಾವು ಪಾವನ ಆಗೋಣ ಅಂತ ಹೇಳ್ತಾ ನಾನು ಮಾತಾಡಕ್ಕೆ ಹಚ್ಚಿ ತಾವೆಲ್ಲ ದೇವ್ರ ಗತಿ ಕೂತಿರಿ. ಏನೆಲ್ಲ ಮಾಡೈತಿ ಮಾತು, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತು, ಹುಚ್ಚರನ್ನ ಎಚ್ಚರ ಮಾಡಿದ್ದು ಮಾತು, ಶಾಣ್ಯರಿಗೆ ಹುಚ್ಚ ಹಿಡಿಸಿದ್ದು ಮಾತು, ಅರಸನ ತಿರ್ಕೊಳಕ್ ಹಚ್ಚಿದ್ದು ಮಾತು, ತಿರ್ಗಗ ಅಧಿಕಾರ ಕೊಟ್ಟದ್ದು ಮಾತು, ಊರಿಗೆ ಊರಿಯ ಹಚ್ಚಿದ್ದು ಮಾತು, ಮಾತಿನ ಮಳೆಯಾಗಿ ಆರಿಸಿದ್ದು ಮಾತು, ಖುಷಿಯ ತುಂಬಿ ಕುಣಿಸಿದ್ದು ಮಾತು, ಚಿಂತ್ಯಾಗ ಮರ ಮರ ಮರಗಿಸಿದ್ದು ಮಾತು, ಹೂವಿನ ಹಂಗ ಅರಳಿದ್ದು ಮಾತು, ಮುಳ್ಳಿನ ಹಂಗ ನಟ್ಟದ್ದು ಮಾತು, ಬೇವಿನಕ್ಕಿಂತ ಕೈಯಾದ ಮಾತು, ಬೆಲ್ಲದಕ್ಕಿಂತ ಸರಿಯಾದ ಮಾತು, ಬಲ್ಲವರ ಬಾಯಾಗ ಬೆಲ್ಲದ ಮಾತು, ಅಲದವರ ಬಾಯಾಗ ಗಿಲ್ಲಾದ ಮಾತು, ಬೀಳಿಗೆ ಬಿದರಿ ಸಿದ್ಧನ ಮಾತು, ಈ ಸಭಾದಾಗ ವಾಟ್ಸಪ್ನಾಗ ಹೆಸರಾದ ಮಾತು ಅಂತ ಹೇಳ್ತಾ ನಾನು ಮಾತಾಡಕ್ಕೆ ಹಚ್ಚಿ ತಮಗೆಲ್ಲ ಒಂದು ಅವಕಾಶ ಕೊಟ್ಟಿದ್ರೆ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ದೇಶಿ ಸಂಸ್ಕೃತಿಯ ಈಗ ಆ ಸಿ ಬಿ ಎಸ್ ಸಿ ಸ್ಕೂಲ್ನವರು ಮಕ್ಕಳು ಬೇಗ ಬರಬೇಕು, ತಡ ಮಾಡಬಾರ್ದು. ಯಾಕಂತಾರೆ ಆ ಡ್ರೈವರ್ ಬರಬೇಕು. ಎಲ್ಲ
ಒಂದು ನನ್ನ ಜಾನಪದ ಬಗ್ಗೆ, ನಮ್ಮ ಒಕ್ಕಲ್ತನದ ಬಗ್ಗೆ ಪುಸ್ತಕಗಳನ್ನು ಮಾಡಿಸಿದಿ. ಹಂತಿ ಪದ ಒಕ್ಕಲ್ತನ ಹೆಂಗೆ ಮಾಡಬೇಕು, ಹೆಂಗೆ ಬಿತ್ತೋದು ಅಂತ ಒಂದು ಪುಸ್ತಕ ತಂದೀನಿ. ಅಲ್ಲಿ ಗಾಡಿ ಹತ್ತಿರ ಪುಸ್ತಕ ಅದಾವ, ಬೇಕಾದವ್ರು ತಗೋ.
ಇಪ್ಪತ್ತೈದು ಕೃತಿಗಳನ್ನು.